ಸಿದ್ದರಾಮೇಶ್ವರ ಭಕ್ತಿ ಪ್ರಧಾನವಾದ ಚಿತ್ರ. ಅವರ ಕುರಿತು ಸಿನಿಮಾ ಮಾಡಲಾಗಿದ್ದು, ಸಮಾಜದ ಸಂಸ್ಕೃತಿ ಉಳಿಸುವ ಕಾರ್ಯ ಮಾಡಲಾಗುತ್ತಿದೆ ಎಂದು ಚಿತ್ರದ ಸಹ ನಿರ್ಮಾಪಕ ಸುನೀಲ್ ಕುಮಾರ್ ಹೇಳಿದರು. ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೇಕ್ಷಕರು ಸಿನಿಮಾ ನೋಡಬೇಕು ಎಂದರು. ಇದೇ ಸಂದರ್ಭದಲ್ಲಿ ನಾಯಕ ನಟರಾಗಿ ಉತ್ತರ ಕರ್ನಾಟಕದ ಬೈಲಹೊಂಗಲದ ರಾವಣ ಕತ್ತಿ ಸಿದ್ದರಾಮೇಶ್ವರ ಪಾತ್ರ ನಿಭಾಯಿಸಿದ ಕುರಿತು ಹಾಗೂ ಮೂಕಾಂಬಿಕೆ ಪಾತ್ರದಲ್ಲಿ ನಟಿಸಿದ ರಕ್ಷಾ ಗೌಡ ಮಾತನಾಡಿದರು.
ನೋಡ್ಕೊಳ್ಳೋಕೆ ಓಕೆ.
ಆ ಕರ್ನಾಟಕದ ಜನತೆಗೆ ಒಂದು ಶು ಮನರಂಜನಾತ್ಮಕ ಚಿತ್ರಗಳನ್ನ ಇಲ್ಲಿವರೆಗೂ ಕೊಡ್ತಾ ಬಂದಿದ್ವಿ ನಾವು ಓಂಕಾರ ಮೂವೀಸಿಂದ. ಪುನೀತ್ ರಾಜ್ಕುಮಾರ್ ಸಿನಿಮಾ ಮಾಡಿದ್ವಿ, ಮೈನಾ ಸಿನಿಮಾ ಮಾಡಿದ್ವಿ. ಆದರೆ ಮೊದಲನೇ ಬಾರಿಗೆ ಓಂಕಾರ ಸ್ವಾಮಿಯವ್ರನ್ನ ಒಂದು ಕತೆ ಕೇಳಿದಾಗ ಸಿದ್ದರಾಮೇಶ್ವರ ಅವ್ರ ಬಗ್ಗೆ ಒಂದು ಕತೆ ಹೇಳಿದ್ರು. ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಈ ಸಿನಿಮಾನ ನಾವು ಯಾಕೆ ಮಾಡಬಾರ್ದು ಅನ್ನೋ ಒಂದು ಚಿಕ್ಕ ನಿರ್ಧಾರ, ದೃಢವಾದ ನಿರ್ಧಾರ ತೊಗೊಂಡು ಇದನ್ನು ಮಾಡಿದ್ವಿ. ಈ ಆವತ್ತಿನ ಹನ್ನೆರಡನೇ ಶತಮಾನದ ಸಮಕಾಲೀನ ಚಿತ್ರ ತೆರೆ ಮೇಲೆ ತರೋದಕ್ಕೆ ಎಷ್ಟು ಕಷ್ಟ ಅಂತ ನೀವು ಚಿತ್ರ ನೋಡಿದಾಗ ಗೊತ್ತಾಗುತ್ತೆ. ಅದಕ್ಕೆ ನಮ್ಮ ಎಲ್ಲ ಪ್ರಯತ್ನ ಮಾಡಿದ್ದೀವಿ. ನೀವು ಅದನ್ನು ನೋಡಿ ಹರಸಿ ಆಶೀರ್ವಾದ.
ಬಜೆಟ್ ಎಷ್ಟು ಏನು?
ಸರ್, ಇದರ ಬಜೆಟ್ ನಾವು ಯಾವುದೇ ರೀತಿ ಏನು ಥಿಂಕ್ ಮಾಡಿಲ್ಲ ಸರ್. ಇದಕ್ಕೆ ಏನು ಬೇಕಾಗುತ್ತೆ ಅಷ್ಟು ತೊಗೊಂಡು ಹೋಗಿದ್ದೀವಿ. ಎಲ್ಲೂ ಯಾವುದು ಕಾಂಪ್ರಮೈಸ್ ಮಾಡಿಲ್ಲ. ಅದನ್ನೇ ನಾನು ಪ್ರೆಸ್ ಮೀಟಲ್ಲಿ ಹೇಳ್ತಾ, ಸಿದ್ದರಾಮರ ಮೊದಲನೇ ಕಾಯಕ ಅಂತಂದರೆ ಕೆರೆ ಕಟ್ಟೆಗಳನ್ನ ಕಟ್ಟುವಂಥದ್ದು, ಒಂದು ಕೆರೆಯನ್ನು ಸೃಷ್ಟಿ ಮಾಡುವಂಥ ಪ್ರಯತ್ನ ಮಾಡಿದ್ವಿ ಈ ಸಿನಿಮಾದಲ್ಲಿ. ಆ ಥರದ್ದು ಅವ್ರ ಬಾಲ್ಯಾವಸ್ಥೆಯಿಂದ ಐಕ್ಯ ಆಗೋವರೆಗೂ ಈ ಸಿನಿಮಾ ತೋರಿಸಿದ್ವಿ. ನೋಡಿ, ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ ನಾವು ಏನು ಪ್ರಯತ್ನ ಮಾಡಿದ್ವಿ.
ನಿಮ್ಮ ಹೆಸರು?
ಸುನೀಲ್ ಕುಮಾರ್.
ಸರ್, ನನ್ನ ಹೆಸರು ರಾವಣ ಕತ್ತಿ ಅಂತ. ಶಿವಯೋಗಿ ಸಿದ್ದರಾಮೇಶ್ವರ ಅನ್ನೋ ಪಾತ್ರದಲ್ಲಿ ನಾನು ನಟಿಸಿದ್ದೇನೆ. ನಾಯಕನಲ್ಲ, ಬರೀ ನಟನಾಗಿ ನಟಿಸಿದ್ದೇನೆ. ಸೊ ಈ ಪಾತ್ರ ತುಂಬ ಅದ್ಭುತವಾಗಿದೆ ಸರ್. ಯಾಕಂತಂದರೆ ಸಿದ್ದರಾಮೇಶ್ವರ ಪವಾಡಗಳನ್ನು ಸೊ ಈಗಿನ ತಾಂತ್ರಿಕತೆಯೊಂದಿಗೆ ತೆರೆ ಮೇಲೆ ನಿರ್ದೇಶಕರು ತಂದಿದ್ದಾರೆ. ಸೊ ಇದು ಅವರ ಇಪ್ಪತ್ತೇಳನೇ ಚಿತ್ರ. ಸೊ ಈ ಪಾತ್ರದ ಬಗ್ಗೆ ನಾನು ಜಾಸ್ತಿ ಹೇಳಂಗಿಲ್ಲ. ಸೊ ನೀವು ತೆರೆ ಮೇಲೆ ನೋಡಿ ಹರಸಿ ನನ್ನನ್ನು ಬೆಳೆಸಿ. ನಾನು ಇದೇ ಊರಿನವನು, ಬೈಲ್ಹೊಂಗಲ್ನವನು. ಸೊ ಇದು ನನ್ನ ಐದನೇ ಸಿನಿಮಾ. ನಾಲ್ಕು ತೆಲುಗು ಸಿನಿಮಾಗಳಾಗಿದೆ. ಇದು ನನ್ನ ಐದನೇ ಸಿನಿಮಾ, ಕನ್ನಡದಲ್ಲಿ ಮೊದಲನೇ ಸಿನಿಮಾ. ದಯವಿಟ್ಟು ಬೆಳೆಸಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ ಸರ್.
ನಟನೆ ಬಗ್ಗೆ.
ಎಲ್ರಿಗೂ ನನ್ನ ನಮಸ್ತೆ. ನಾನು ರಕ್ಷಾಗೌಡ ಮಾತಾಡ್ತಿರೋದು. ನಾನು ಈ ಶಿವಯೋಗಿ ಶ್ರೀ ಸಿದ್ದರಾಮೇಶ್ವರ ಚಿತ್ರದಲ್ಲಿ ಒಂದು ಮುಖ್ಯ ಪಾತ್ರ, ಮೂಕಾಂಬಿಕೆ ಪಾತ್ರ ಮಾಡಿದ್ದೀನಿ. ತುಂಬ ಖುಷಿಯಾಗುತ್ತೆ ಈ ಪಾತ್ರ ಮಾಡೋಕ್ಕೆ. ಇವಾಗೆಲ್ಲ ಈ ಥರ ದೇವ್ರ ಫಿಲ್ಮ್ ಬರೋದು ತುಂಬ ಕಮ್ಮಿ ಆಗಿದೆ. ಅಂಥದ್ರಲ್ಲಿ ಇದೊಂದು ಫಿಲ್ಮಲ್ಲಿ ನನಗೊಂದು ಚಾನ್ಸ್ ಕೊಟ್ಟಂಥ ನಮ್ಮ ಪುರುಷೋತ್ತಮ್ ಸರ್, ಸುನಿಲ್ ಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ.